Hello, welcome back to my new vlog. Yes guys, ಇವತ್ತೊಂದು ಸ್ವಲ್ಪ ಕೆಲಸ ಇತ್ತು. ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹಾಗೇ ಇರಲಿಲ್ಲ. ಫೈನಲಿ ಪ್ರಮೋದ್ ಅವರು ಒಪ್ಪಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ಅಂದರೆ ಗೈಸ್, ನಾನು ಹೊರಗಡೆ ಹೋಗೋಕೆ ಜಾಸ್ತಿ ವೆಸ್ಟರ್ನ್ ಡ್ರೆಸ್ ಯೂಸ್ ಮಾಡ್ತೀನಿ. ಇತ್ತೀಚೆಗೆ ಜಾಸ್ತಿ ಹೊರಗಡೆ ಹೋಗ್ತಿದ್ದೀವಲ್ಲ, ಅವಳು ಸ್ವಲ್ಪ ಇವಾಗ ದೊಡ್ಡವಳಾಗಿದ್ದಾಳಲ್ಲ, ನಂಗೆ ವೆಸ್ಟರ್ನ್ ಡ್ರೆಸ್ಗಳೇ ಕೈಗೆ ಸಿಗ್ತಾ ಇಲ್ಲ. ಆಮೇಲೆ ಇವಾಗ ಮೆಟರ್ನಿಟಿ ಡ್ರೆಸ್ನ ಕಂಪ್ಲೀಟ್ ಬಿಡೋಣ, ನಾರ್ಮಲ್ ಅವಾಗ ಹೆಂಗಿದೆ ನನ್ನ ಮನೇಲಿ, ಸೊ ಆ ರೀತಿ ಚೇಂಜ್ ಆಗೋಣ ಅಂದ್ಬಿಟ್ಟು ಒಂದಷ್ಟು ಶಾಪಿಂಗ್ನ ಮಾಡ್ಸೋಕ್ಕೆ ಅಂದ್ಬಿಟ್ಟು ಪ್ರಮೋದ್ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗ್ಬಿಟ್ಟು ಇವಾಗ ವೆಸ್ಟರ್ನ್ ಡ್ರೆಸ್ ತೊಗೊಂಡು, ಆಮೇಲೆ ಪ್ಯಾಕಿಂಗ್ ಕವರ್ಸ್ ಇಲ್ಲ ಅದನ್ನು ತೊಗೊಂಡು, ಆಮೇಲೆ ಸ್ವಲ್ಪ ತುದಿನಲ್ಲಿ Hair cut ಮಾಡಿಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇವರು ಬೇಡ ಬೇಡ ಜಾಸ್ತಿ ಕಟ್ ಮಾಡಿಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ನಾನು ಲಾಂಗ್ ಹೇರ್ಗೆ ಲೇಯರ್ ಮಾಡಿಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಪ್ರಮೋದ್ ಅವ್ರಿಗೂ ಹೇಳಿದ್ದೀನಿ, ನೀನು ಒತ್ತಿ ಒತ್ತಿ ಹೇಳೋರಿಗೆ ಜಾಸ್ತಿ ಕಟ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಸಲೂನ್ಗೆ ಹೋಗ್ತಾ ಇದ್ದೀವಿ. ಇಷ್ಟು ಕೆಲಸ ಮುಗಿಸ್ಕೊಂಡು ಇವಾಗ ಬರಬೇಕು ಮನೆಗೆ. ಹೊರಡೋಣ. ಕಾರಲ್ಲಿ ಹೋಗ್ತಾ ಇಲ್ಲ, ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಗೊಂಬೆನ I think ಎರಡನೇ ಸಲ ಅಲ್ಲಮ್ಮ, ಎರಡನೇ ಸಲ ನಾವು ಬೈಕಲ್ಲಿ ಕರ್ಕೊಂಡು ಹೋಗ್ತಿರೋದು. ನೋಡೋಣ ಹೇಗಿರ್ತಾಳೆ ಅಂದ್ಬಿಟ್ಟು. ನಾನು ಓಡಿಸ್ತೀನಿ, ನನಗಾಗಲಿಲ್ಲ ಅಂದರೆ ಪ್ರಮೋದ್ ಅವ್ರು ಓಡಿಸ್ತಾರೆ. ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿಟ್ಟಿದೆ. ಹೇಳಿ ನೋಡು ರೀ,
ಹ್ಞೂ.
ಸ್ವಲ್ಪ ನನಗೆ ಬ್ಯಾಲೆನ್ಸ್ ತಪ್ಪಿದೆ, ಗಡಗಡ ನಡಗಿಸ್ಬಿಡ್ತೀನಿ. ಆಲ್ಮೋಸ್ಟ್ 1.5 ಇಯರ್ ಆಯಿತು ನಾನು ಕರೆಕ್ಟಾಗಿ ಗಾಡಿನ ಓಡಿಸಿ. ನೋಡೋಣ, ಇವತ್ತು ನಾನಾದರೆ ಓಡಿಸ್ತೀನಿ, ಇಲ್ಲಾಂದರೆ ಪ್ರಮೋದ್ ಅವರೇ ಓಡಿಸ್ತಾರೆ. ಇನ್ನೊಂದು ಏನಂದರೆ, ನಮ್ಮನೆ ಪ್ರಮೋದ್ ಅವರು ದಾನಶೂರಕರ್ಣ. ನಮ್ಮನೆ ಟೋಟಲ್ ಬಂದು ಎಷ್ಟು 3 ಹೆಲ್ಮೆಟ್ ಇದ್ದಿದ್ದು, ಒಬ್ರಿಗೊಂದು ಒಬ್ರಿಗೊಂದು ಕೊಟ್ಬಿಟ್ಟು ಇವಾಗ ನಮ್ಮ ಮನೇಲಿ ನನಗೆ ಹೆಲ್ಮೆಟ್ ಇಲ್ಲ, ಹಂಗೆ ಮಾಡಿದ್ದಾರೆ. ನಮಗೆ ಇಲ್ಲ ಹೆಲ್ಮೆಟ್ಟು, ನಂದಿದೆ. ಸೊ ನಂದು ಯಾರಿಗೂ ಕೊಡೋಲ್ಲ, ನಾನು ಬೈತೀನಿ ಅಂದ್ಬಿಟ್ಟು ಅವ್ರದ್ದೆಲ್ಲ ಕೊಟ್ಬಿಟ್ಟು ಈಗ ಹೆಲ್ಮೆಟ್ ಇಲ್ಲದೆ ಪರದಾಡ್ತಾ ಇದ್ವಿ. ಆನ್ the way ಹೋಗ್ತಾ ಒಂದು ಹೆಲ್ಮೆಟ್ ತೊಗೊಂಡು ಸೊ ಆಮೇಲೆ ಸಿಟಿ ಕಡೆ ಹೊರಡಬೇಕು. ನೋಡೋಣ ಹೆಂಗೆ ರೆಡಿಯಾಗಿದ್ದಾರೆ ಅಪ್ಪ ಮಗಳು. ಅಚ್ಚು
ಅಲ್ಲಿ
ಸ್ಮೈಲ್ ರಾಣಿದು, ಸ್ಮೈಲ್ ರಾಣಿ, ನೀನು ನೋಡ
ಹನು ಹನು
ಮಾಡ. ಅಯ್ಯೋ ನಾಚಿಕೆ ಆಗೋಯ್ತು. ಮನೆಗೆ ಗೈಸ್ ಹೊರಡೋಣ. ಏನು ಹೇಳು?
ಮಾತಾಡು. ಹಲೋ.
ಅಲ್ಲ ಮಾಡು.
ಹಲೋ, ಹಾಯ್ ಮಾಡು, ಹಾಯ್ ಮಾಡು. ಇಲ್ಲಿ ಇಲ್ಲಿ ಹಾಯ್ ಮಾಡು.
ಆಯಿತು, ಓಕೆ, ಬಾಯ್ ಮಾಡು.
ಇಲ್ಲಿ ಇಲ್ಲಿ ಹಾಯ್ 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 ಮಾಡು ನೀನು ಇಲ್ಲಿ ಇದು ಮಾಡು, ಇದು ಫೋನು.
ಇಲ್ಲ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಬೇಗ ಬೇಗ ಮಾಡಬೇಕು. ಅವಳು ಫೋನು. ನೋಡೋಣ.
ಹ್ಞೂ.
ಇದು ಶನಿವಾರ ನಾನು ಹೇಳಿದ್ನಲ್ಲ, ನಾವು ಶಾಸ್ತ್ರ ಕೇಳೋಕೆ ಹೋಗ್ತಿದ್ದೀವಿ ಅಂದ್ಬಿಟ್ಟು. ಸೊ ಅಲ್ಲಿ ಗುರುಗಳು ಹೇಳಿದ್ರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಮನೆ ಹತ್ರ ಬನ್ನಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ. ಅವರಿಬ್ಬರು ಓಡ್ತಾಯಿದ್ರು, ಅದಕ್ಕೆ ನಾನು ಅವ್ರ ಹಿಂದೆ ಓಡ್ತಾಯಿದ್ದೀನಿ. ಜಾತ್ರೆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇಲ್ಲಿ ದರ್ಶನ ಮಾಡಿಕೊಂಡು ನಾವು ಗುರುಗಳ ಹತ್ರ ಹೋಗ್ತೀವಿ. ಏನೋ ಒಂಥರ ಸಮಾಧಾನ ಅನ್ನಿಸ್ತು ಗೈಸ್ ಗುರುಗಳ ಹತ್ರ ಹೋಗಿ ಅವ್ರು ಹೇಳಿದ್ದೆಲ್ಲ ಕೇಳಿದ್ಮೇಲೆ. ಇನ್ನೊಂದೇನೆಂದರೆ ಅವರು ದುಡ್ಡುಗೋಸ್ಕರ ಶಾಸ್ತ್ರ ಹೇಳೋದು ಈ ಥರ ಮಾಡೋದೇ ಇಲ್ಲ. ಅವರೇನೆ ನಮಗೆ ಅರಿಶಿನ ಕುಂಕುಮ ಜೊತೆಗೆ 100 ರೂಪಾಯಿನೂ ಇಟ್ಕೊಟ್ರು. ದುಡ್ಡಿಗೆ ಎಕ್ಸ್ಪೆಕ್ಟೇಷನ್ ಮಾಡೋದೇ ಇಲ್ಲ ಅವರು. ನಾವು ಕೇಳಬೇಕು, ಅಪ್ಪು ಸಿಕ್ಕಾಪಟ್ಟೆ ತುಂಟ ಅಲ್ಲ, ಅವನೊಂದು ಸ್ವಲ್ಪ ಕೇಳಬೇಕಿತ್ತು, ಮತ್ತು ಮನೇದೊಂದು ಸ್ವಲ್ಪ ಕೇಳಬೇಕಿತ್ತು. ಯಾಕಂದರೆ ನಾವು ತುಂಬ ಹಿಂದೆಯಿಂದನೂ ಹೇಳ್ತಾ ಇದ್ದೀನಿ ಕೈ ಹಾಕಿದ್ದೀವಿ ಅಂತ. ಬಟ್ ನಮಗೆ ಅದು ಎಷ್ಟೋ ಮನೆಗಳನ್ನ ಕೈ ಹಾಕಿದಾಗ ನಮಗೆ ಒದಗಲಿಲ್ಲ. ಏನಕ್ಕೆ ಈ ಥರ ಆಗ್ತಿದೆ ಅಂತ ನೋಡಿದಾಗ ಅವರು ಬಿಡಿಸಿ ಎಲ್ಲನೂ ಹೇಳಿದ್ರು. ಸೊ ಈ ಟೈಮಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೂನ್ ಗೃಹ ಪ್ರವೇಶನೂ ಬೇಗ ಆಗಲಿ, ನೀವೆಲ್ಲರೂ ಬಂದು ಮತ್ತೆ ನಮ್ಮನೆ ಫಂಕ್ಷನ್ಗೆ ಭಾಗಿಯಾಗಿ ಬ್ಲೆಸ್ಸಿಂಗ್ಸ್ನ ಮಾಡೋಷ್ಟು ಬೇಗ ದೇವರು ಆಶೀರ್ವಾದ ಮಾಡಲಿ ಅಂತ ಕಮೆಂಟ್ ಮಾಡಿ ಬ್ಲೆಸ್ ಮಾಡ್ಕೊಳ್ಳಿ ದೇವ್ರ ಹತ್ರ. ಗುರುಗಳ ನಂಬರ್ ಹಾಕಿದ್ದೀನಿ. ನಿಜವಾಗ್ಲೂ ಬೇರೆಯವ್ರ ಥರ ಅಲ್ಲ, ದುಡ್ಗಂತೂ ಎಕ್ಸ್ಪೆಕ್ಟೇಷನ್ ಮಾಡೋದೇ ಇಲ್ಲ. ನನ್ನ ಖುಷಿಗೆ ನಾನು 4 ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅವ್ರ ನಂಬರ್ ಹಾಕಿದ್ದೀನಿ. ಸೊ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಜ ಪರಿಹಾರ ಖಂಡಿತ ಸಿಗುತ್ತೆ. ಪರಿಹಾರ ಅಂದರೆ ಅವರು ಅದು ಮಾಡಿಸಿ ಇದು ಮಾಡಿಸಿ ಹೋಮ ಮಾಡಿಸಿ ಇದು ಯಾವುದೂ ಹೇಳಲ್ಲ. ಮನೆ ದೇವ್ರಿಗೋಗಿ ತಡೆ ಒಡ್ಸಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನಿಮ್ಮ ಮನೆ ದೇವ್ರನ್ನ ನೆನೀರಿ, ಇಷ್ಟೇ ಹೇಳೋದು ಗೈಸ್ ಅವರು. ಎಸ್ ಗೈಸ್, ನೋಡಿದ್ರಲ್ಲ, ಹೋಗಿ ಕೇಳ್ಕೊಂಡು ಬಂದ್ವಿ. ಸೊ ಅಂದ್ಕೊಂಡಿದ್ದೆಲ್ಲ ಅತಿ ಶೀಘ್ರದಲ್ಲೇ ಆಗುತ್ತೆ. ಜಾಸ್ತಿ ಹೇಳ್ಕೊಬೇಡಿ ಏನನ್ನ ಅಂತಿದ್ದಾರೆ, because ನಮಗೆ ಸಿಕ್ಕಾಪಟ್ಟೆ ದೃಷ್ಟಿ ದೋಷ ಇದೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರು ಹೇಳಿದ್ದು. ಅದರಲ್ಲಂತೂ ಗೊಂಬೆ ಬಗ್ಗೆ ಹೇಳಿದರು, ನಾನು ನಿಜವಾಗ್ಲೂ ಕಣ್ಣಲ್ಲಿ ಪಟ್ಟಂತ ನೀರು ತುಂಬ್ಕೊಂಬಿಡ್ತು ಅಲ್ಲೇ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ವಿಡಿಯೋದಲ್ಲೂ ಅಷ್ಟೇ, ಕ್ಯಾಪ್ಷನಲ್ಲೂ ಅಷ್ಟೇ ಹೇಳ್ತಾನೇ ಇದ್ದೆ, ನನ್ನ ಮಗಳು ಲಕ್ಕಿ ಚಾಮ್, ನನ್ನ ಮಗಳು ಹುಟ್ಟಿದ್ಮೇಲೆ ಹಂಗಾಯಿತು ಹಿಂಗಾಯಿತು ಎಲ್ಲ ಚೇಂಜ್ ಆಯಿತು ಅಂತ. ಸೊ ಕೆಲವೊಂದಷ್ಟು ಜನ ಓ ಮಕ್ಳು ಹುಟ್ಟಿದ್ರೆ ಹಂಗೆ ಹಿಂಗೆ ಅಂತಾರೆ, ಬಟ್ ಇವತ್ತು ನಮಗೆ ಅದು ಪ್ರೂವ್ ಆಯಿತು ಅಲ್ವ ರೀ?
ಹ್ಞೂ, ಕರೆಕ್ಟ್ ತಾನೇ ಹೋಗ್ತಾ ಇರೋದು.
ಏನು ಅನ್ನಿಸ್ತು? ಹಾಂ ಕರೆಕ್ಟ್. ಏನು ಹೇಳಿದ್ರು ನಿನ್ನ ಮಗಳ ಬಗ್ಗೆ? ಫುಲ್ ಖುಷಿ ಅಣ್ಣ. ಅವಳು ಅಪರೂಪದ ಅದೇನು
ಅಪರೂಪದ ಇದು ಏನು ಜಾತಿ ಅದೇನು ಫಲಗಳು ಅವಳದು.
ಅಲ್ಲ, ಅಪರೂಪದ್ದು ಇದರಲ್ಲಿ ಹುಟ್ಟಿರೋದಂತೇಳು. ಹೆಣ್ಮಕ್ಳಿಗೆ ಈ ಇದರಲ್ಲಿ ತೀರಾ ಕಡಿಮೆ ಅಂತ ಹುಟ್ಟೋದು ಮಕ್ಕಳು. ಸೊ ಇವಳು ಅದರಲ್ಲಿ ಬಂದಿದ್ದಾಳೆ. ಇವಳು ಬಂದ ಮೇಲೇ ನಿಮಗೆಲ್ಲ ಆಗ್ತಿರೋದು, ನೀವು ಹಾಕಿದ ಕೆಲಸ ಎಲ್ಲ ಕೈ ಹಿಡಿತಿರೋದು. ಆ್ಯಂಡ್ ನಾವು ಇವಾಗ ಏನಕ್ಕೋ ಮನೆಗೆ ಅಂದ್ಬಿಟ್ಟು ಕೈ ಹಾಕಿದ್ವಲ್ಲ, ಸೊ ಇವಳು ದೆಸೆಯಿಂದನೇ ಅಂತೆ ಅದನ್ನು ಹಾಕ್ತಾ ಇರೋದು. ಖಂಡಿತವಾಗ್ಲೂ ಹೋಗ್ತೀವಂತೆ ನಮ್ಮ ಹೊಸ ಮನೆಗೆ. ಆ್ಯಂಡ್ ಇವಳು ನಮ್ಮ ಮನೇಲಿ ಇರೋವರೆಗೂ ನಾವು ಏನೆಲ್ಲ ಅಂದ್ಕೊಳ್ತೀವಿ ಅದೆಲ್ಲ ಆಗುತ್ತಂತೆ. ನಾವು ನನ್ನ ಮಗಳು ಮದುವೆ ಮಾಡಿ ಕಳ್ಸೋದೇ ಇಲ್ಲ ಅನ್ಸುತ್ತೆ, ಮನೇಲಿ ಇಟ್ಕೊಂಡ್ಬಿಡ್ತೀವಿ ಮದುವೆ ಮಾಡ್ಕೊಂಡು ಅವಳನ್ನ. ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮದು ಪ್ರಮೋದ್ ಅವ್ರದ್ದು ಮದುವೆ ಮಾಡಿಸಿದ್ದೇನೆ ಅವರು. ಸೊ ನಿಜವಾಗ್ಲೂ ಒಂದು ಒಳ್ಳೆ ಕೈ ಅಂತ ಹೇಳ್ಬೋದು ಅವ್ರದ್ದು. Because ಇಷ್ಟು ಅನ್ಯೋನ್ಯವಾಗಿದ್ವಿ. ಕೆಲವೊಂದು ಜನ ಅಂತಾರೆ ಒಬ್ಬೊಬ್ಬರು ಮದುವೆ ಮಾಡಿಸಿದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅದು ಇದು ಅಲ್ವಾ ರೀ ಹೇಳ್ತಾರೆ ಅದನ್ನು. ಬಟ್ ಇವರು ಕೈಲಿ ನಾವು ಮದುವೆ ಆಗಿದ್ದು ಆಶೀರ್ವಾದದಿಂದ ನಿಜವಾಗ್ಲೂ ತುಂಬ ಚೆನ್ನಾಗಿದ್ದೀವಿ, ತುಂಬ ಅನ್ಯೋನ್ಯವಾಗಿದ್ದೀವಿ, ಜಗಳ ಆಡಲ್ಲ.
ಮತ್ತು ಮದುವೆಲೂ ಅಷ್ಟೇ ಸಪೋರ್ಟಿವ್ ಅವರು.
ಹೌದು,
ಫೋಟೋಸ್ಗಾಗಿರ್ಬೋದು ಎಲ್ಲದಕ್ಕೂ ಇದು ಮಾಡೋದು, ಮತ್ತು ನಮ್ಗೆ ಅಲ್ಲೇ ಮಧ್ಯೆ ಮಧ್ಯೆ ತಮಾಷೆ ಮಾಡೋದು, ಪೂಜೆಗಳೆಲ್ಲ ಮಾಡಿಸೋದು ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು.
ತುಂಬ ಚೆನ್ನಾಗಿ ಲೆಫ್ಟು. ಆ್ಯಂಡ್ ಈ ನಾಮಕರಣದಲ್ಲಿ ಅಯ್ಯೋ ಮಾತ್ರ ಸಿನೋ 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 ಅಂದ್ಬಿಟ್ಟ ಗೈಸ್ ನನ್ನ ಫ್ರೆಂಡ್ಸ್.
ಇಲ್ಲ, ಸ್ಟಾರ್ಟಿಂಗ್ ಹಂಗಂದ್ರು, ಆಮೇಲಿಂದ ಚೆನ್ನಾಗಿ ಮಾಡಿಕೊಟ್ರು.
ಆಮೇಲೆ ಚೆನ್ನಾಗಿ ಮಾಡಿದ್ರು ಸ್ಟಾರ್ಟಿಂಗು.
ಯಾಕಂದರೆ ನಾವು ಸ್ವಲ್ಪ ಲೇಟ್ ಮಾಡ್ಬಿಟ್ಟು.
ಇವರು ಏನಂದ್ರು ಅಂತ ಗೊತ್ತಾ, ಪ್ರಭಾ ಹೇಳಿದ್ರು, ಇವರು ಪೂಜೆಗೆ ಬಂದವರ ಇಲ್ಲಿ ಫೋಟೋ ತೆಗ್ಸ್ಕೊಳಕ್ಕೆ ಬಂದವರ ಗಂಡ ಹೆಂಡ್ತೀರ ಹಂಗೆ ಹಿಂಗೆ ಬೈತೈತಂತೆ ಅಯ್ಯ.
ಹ್ಞೂ ಹ್ಞೂ
ಸೊ ಆಮೇಲೆ ಚೆನ್ನಾಗಿ ಮಾಡಿದ್ರು, ಅದರಲ್ಲೇನು ತೊಂದರೆ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೆ, ಮೊದಲೇ ನಿಮ್ಮ ನಂಬರ್ ಸಿಕ್ಕಿದ್ದಿದ್ರೆ ನಾವು ನಿಮಗೆ ಹೇಳ್ತಾ ಇದ್ವಿ ಅಂತ. ಸೊ ಗೃಹ ಪ್ರವೇಶಕ್ಕೆ ಇವ್ರ ಹತ್ರನೇ ಎಲ್ಲ ಏನು ಡೇಟೆಲ್ಲ ಹಾಕ್ಸ್ಕೊಂಡು ಇವ್ರಿಗೆ ಫುಲ್ ಬುಕ್ಕಿಂಗ್ ಮಾಡ್ಕೊಂಬಿಡ್ಬೇಕು ನಾವು.
ಹ್ಞೂ
ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಹಾಕಿರ್ತೀನಿ. ನಿಜವಾಗ್ಲೂ ಸಕ್ಕತ್ತಾಗಿ ಹೇಳ್ತಾರೆ.
ತುಂಬ ಒಳ್ಳೆ ಕೈಗುಣ ಒಳ್ಳೆಯದು.
ಹೌದು
ಈಗ ಡಾಕ್ಟರ್ಗಳಿಗೆ ನಾವು ಹೆಂಗೆ ಕೈಗುಣ ಒಳ್ಳೆಯದು ಅಂತ ಹೇಳ್ತೀವಿ, ನಾನು ಆಲ್ಮೋಸ್ಟು ಟ್ರಸ್ಟ್ ಮಾಡೋದು ತುಂಬ ಕಡಿಮೆ ಈ ಥರದ್ರಲ್ಲಿ.
ಹೌದು,
ಸೊ ನಮಗಂತೂ ತುಂಬಾ ಅವ್ರು ಹೆಂಗಿತ್ತು ಕರೆಕ್ಟಾಗಿ ಅದನ್ನೇ ಹೇಳ್ತಾ ಇದ್ದಾರೆ.
ಚೂರು ಚೇಂಜಸ್ ಹೇಳಿಲ್ಲ ಗೈಸ್.
ಮತ್ತು ನಾನು ಅದೇ ನಮ್ಮದೊಂದು ಶ್ರೀರಂಗಪಟ್ಟಣದ ಪ್ರಾಪರ್ಟಿ ಇದು ಮಾಡಬೇಕು ಅದು ಇದು ಅಂತೆಲ್ಲ ಹೇಳ್ತಿದ್ನಲ್ಲ, ಅದು ಎಲ್ಲ ಕೇಳಿ ಎಲ್ಲ ಕರೆಕ್ಟ್ ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರು.
ಯಪ್ಪ, ಎಷ್ಟು ಕರೆಕ್ಟಾಗಿ ಹೇಳಿದ್ರು ಅಯ್ಯಪ್ಪ. ನನ್ನ ಮಗಳು ಇದರಿಂದ ಅದೇನೋ ನಾವು ಸೇಲ್ ಮಾಡೋಕ್ಕಾಗ್ತಿಲ್ಲ, ಕಳಿಯೋಕ್ಕಾಗ್ತಿಲ್ಲ,
ಕಳಿಯೋಕ್ಕೆ ಆಗಲ್ಲ, ಗಳಿಸ್ತೀವಿ, ಕಳಿಯೋದು ಆಗಲ್ಲ.
ಕಳಿಯೋಕ್ಕೆ ಆಗ್ತಿಲ್ಲ. ನಾವು ಸೇಲ್ ಮಾಡಿಬಿಟ್ಟು ಬೇರೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು. ಅದಾದಮೇಲೆ ನನಗೇನೆ ಅದು ಬೇಡ ಬೇಡ, ತೊಗೊಂಡ್ರೆ ನಮ್ಮದು ಕಂಪ್ಲೀಟ್ ನಮ್ಮ ದುಡ್ಡಲ್ಲಿ ತೊಗೊಬೇಕು, ಬೇರೆಯವ್ರ ದುಡ್ಡು ನಾವು ಹಾಕಬಾರ್ದು ಅನ್ನೋದಿತ್ತು ನಮಗೆ. ಸೊ ಇವಳು ಅದನ್ನು ಕಳಿಯೋಕ್ಕೆ ಬಿಡ್ತಾ ಇಲ್ವಂತೆ. ಇವಳು ಬಂದ ಮೇಲೆ ಅದನ್ನು ಗಳಿಸ್ತೀವಂತೆ ಹೊರತು ಕಳಿಯಲ್ವಂತೆ ಯಾವುದನ್ನು. ಅದನ್ನೇ ಹೇಳ್ತಾಯಿದ್ರು. ತುಂಬ ಖುಷಿ ಆಯಿತು. ನೀವು ಕಾಂಟ್ಯಾಕ್ಟ್ ಮಾಡಿ, I think ಫೋನಲ್ಲಿ ಹೇಳ್ತಾರೆ ಅನ್ಸುತ್ತಲ್ಲ.
ಫೋನಲ್ಲೂ ಹೇಳ್ತಾರೆ ಅನ್ಸುತ್ತೆ.
ಫೋನಲ್ಲೂ ಹೇಳ್ತಾರೆ, ಇಲ್ಲ ಇನ್ನೂ
ಮನೆಗೆ ಬಂದು ನೇರವಾಗಿ ನೀವು ಭೇಟಿಯಾಗಿ ನಿಮ್ದು ಏನು ಪ್ರಾಬ್ಲಮ್ಸ್ ಇದೆ ಅದನ್ನು ಅವ್ರ ಮುಂದೆ ಇಟ್ಟರೆ ಅವರೇ ಅದಕ್ಕೆ ಸೊಲ್ಯೂಷನ್ ಏನಾರ ಇತ್ತು ಅಂದರೆ ಪರಿಹಾರ ಅವರೇ ಕೊಡ್ತಾರೆ, ಅವರೇ ಹೇಳ್ತಾರೆ.
ಕೇಳಿದ್ರೆ ಇನ್ನೂ ನೆಮ್ಮದಿ ತೃಪ್ತಿ ನಿಮಗೆ. ಹೌದು, ಈಗ ಬೇರೆಯವರೆಲ್ಲ ಹೇಳ್ತಾರಲ್ಲ ಅದು ಇದು ಹೋಮ ಎಲ್ಲ ಮಾಡಿಸ್ಬೇಕು, ಆ ಥರದ್ದು ಯಾವುದೂ ಹೇಳಲ್ಲ ಇವರು. ಸೊ ಏನು ಹೇಳ್ತಾರೆ, ಆಮೇಲೆ ಮನೆ ದೇವರು, ಆಮೇಲೆ ತಡೆ ಹೊಡ್ಸೋದು ಇದೆಲ್ಲ ಹೇಳ್ತಾರೆ. ನಮಗಂತೂ ಸಿಕ್ಕಾಪಟ್ಟೆ ದೃಷ್ಟಿ ಅಂತ ಹೇಳ್ತಾಯಿದ್ರು. ಸೊ ನೋಡೋಣ,
ಅಂದರೆ ದೃಷ್ಟಿ ದೋಷ ನಿವಾರಣೆಗೆ ಈಗ ಸದ್ಯಕ್ಕೆ ತಡೆ ಓಡಿಸ್ಕೊಳ್ಳಿ, ಅದಕ್ಕೊಂದು ಸುದರ್ಶನ ಹೋಮ ಮಾಡಿಸ್ಬೇಕು.
ಮನೆ ದೇವರು, ಮನೆ ದೇವರು
ಅದನ್ನು ನೀವು ಮನೆ ಕಟ್ಟಿದಾಗ ಗೃಹ ಪ್ರವೇಶ ಟೈಮಲ್ಲಿ ಮಾಡಿಕೊಡ್ತೀನಿ ನಾನು. ಸೊ ಅವಾಗ ಎಲ್ಲ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದನ್ನೇ ನಂಬಿ ಈಗ ಮುಂದೆ ನಡೀತಾ ಇದ್ದೀವಿ.
ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you.
2026 ಒಂದು ಎರಡು
ಒಂದು ಬಿಗ್ ಬಿಗ್ ನ್ಯೂಸ್ ಬರ್ದಿ, ಒಂದಲ್ಲ ಎರಡು ಮೂರು ಮೂರು ಒಂದು ಸರ್ಪ್ರೈಸಿಂಗಲ್ಲಿದೆ 2026ಗೆ.
ಎರಡು.
ಸೊ ಕಮಿಂಗ್ ಸೂನ್, ಎಲ್ಲನೂ ಒಂದೊಂದೇ ಬಿಚ್ಚಿಡ್ತೀನಿ. ಎಲ್ಲರೂ ಕೆಳಗಿಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ಮೇಲಿದ್ದೀವಿ ಅಂತ ಮೆರಿಬಾರ್ದು, ಕೆಳಗಿದ್ದವ್ರ ಮೇಲೆ ಬರಲೇಬೇಕು. ಅಲ್ಲಿವರೆಗೂ ನಾವು ಶ್ರಮ ಪಡ್ತಾನೇ ಇರಬೇಕು. ಎಸ್,
ಹೌದು, ಶ್ರಮ ಪಡಲೇಬೇಕು.
ಹೌದು.
ನಾವು ಶ್ರಮ ಪಟ್ಟರೆ ಮುಂದೊಂದು ದಿನ ನಮಗೆ ಅನುಕೂಲ ಆಗೋದು. ಏನು ಶ್ರಮನೇ ಪಡದೆ ನಮಗೆಲ್ಲ ಪ್ರತಿಫಲ ಬೇಕು ಅಂತ ಅಪೇಕ್ಷೆ ಇಟ್ಕೋಬಾರ್ದು ಯಾರು ಆದರೂ ಅಷ್ಟೇ.
ಇಷ್ಟು ನನ್ನ ಮುಖದಲ್ಲಿರೋ ಖುಷಿನೇ ಹೇಳ್ತಾ ಇದ್ದೆ ನಿಮಗೆ ಎಷ್ಟು ಬಿಗ್ ನ್ಯೂಸ್ಗಳಿದೆ ಅಂತ. So coming soon, coming soon, 2026 wait ಮಾಡ್ತಾ ಇದ್ದೀವಿ. ಆಗುತ್ತೆ, ಹಾಗೆ ಆಗುತ್ತೆ, ಆಗುತ್ತೆ. ನೀನು ಬಂದಿದೆಯಲ್ಲ, ಆಗುತ್ತೆ. ನಿನ್ನಿಂದ ಎಲ್ಲ ಆಗುತ್ತಾ? ಹ್ಞೂ ಮತ್ತು ನಿನ್ನಿಂದ ಎಲ್ಲ. ನನ್ನ ಮನೆ ಲಕ್ಕಿ ಚಾಮ್ ನೀನು. ಬಸ್ ಬಿಡು, ಬಸ್.
ಬಸ್ ಬಿಡೋದು ಕಲ್ತದೆ.
ನಮ್ಮ ಮನೆ ಲಕ್ಷ್ಮಿ ಗಣವ ಹೇಳು. ಏ ಮದುವೆ ಮಾಡ್ಕೊಳ್ಳೋ ಗಂಡಿಗೆ ಹೇಳ್ಬಿಡು, ನನ್ನ ಮಕ್ಕಳ ಜೊತೆ ನಮ್ಮ ಮನೇಲಿ ಇರ್ಬೇಕು ಅಂತ. ಅಪ್ಪೋ ತಂಗಿ ಚೆನ್ನಾಗಿ ನೋಡ್ಕೋಬೇಕು. ಅವ್ರು ಹೇಳಿದ್ದೆಲ್ಲ ಕೇಳಿಸ್ತಲ್ವ ನಿನಗೆ? ಹಾಂ, ಗೊಂಬೆ ಹೋಗಿ ಎಷ್ಟೆಲ್ಲ ಹೇಳಿದ್ರು ಅಲ್ಲ ಅವರು. ನಿನ್ನ ತಂಗಿ ಚೆನ್ನಾಗಿ ನೋಡ್ಕೋಬೇಕು, ಓಕೆ? ಹ್ಞೂ. ಇದು ಶಾಪಿಂಗ್ ಕಂಟಿನ್ಯೂಷನ್ ವ್ಲಾಗ್, ಅದನ್ನು ಆ್ಯಡ್ ಮಾಡಿದೆ ನಾನು. Because separate vlog ನಾನು ಮಾಡಲಿಲ್ಲ. ನಾವು ಇನ್ನೊಂದು ಕಡೆ ಬೇರೆ ಕೆಲಸ ಆಯಿತು, ನಮ್ಮ ಪರ್ಸ್ನಲ್ ಕೆಲಸ. ಸೊ ನಾವು ಅಲ್ಲಿಗೆ ಹೋಗಿ ಅಲ್ಲಿಂದ ನಾವು ಗುರುಗಳ ಹತ್ರ ಹೋಗಿದ್ದು. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಹಂಗೆ ಹಾಕೋಣ, ನಾಲ್ಕು ಜನಕ್ಕೆ ಎಲ್ಪ್ ಆಗುತ್ತೆ, ಕಾಲಲ್ಲೂ ಹೇಳ್ತಾರಲ್ಲ ಗುರುಗಳು ಅಂದ್ಬಿಟ್ಟು ನಾನು ನಂಬರ್ನ ಹಾಕಿದ್ದೀನಿ. ಖಂಡಿತ ಭೂಮಿಕಾ ಪ್ರಮೋದ್ ಅವ್ರ ಕಡೆಯಿಂದ ಕಾಲ್ ಮಾಡಿದ್ರಿ ಅಂತ ಚೆನ್ನಾಗಿ ಹೇಳ್ತಾರೆ. ನಮ್ಮ ಮದುವೆ ಮಾಡಿಸಿದಂಥ ಗುರುಗಳು, ನಾವು ತುಂಬ ಚೆನ್ನಾಗಿದ್ದೀವಿ. ಸೊ ಆ ಬ್ಲೆಸ್ಸಿಂಗ್ಸು ಈಗಲೂ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾರೆ, ಖುಷಿ ಪಡ್ತಾರೆ, ಖುಷಿ ಆಗುತ್ತೆ ನಮಗೂ. ಆ್ಯಂಡ್ ವೆಸ್ಟರ್ನ್ ಡ್ರೆಸ್ಗಳು ನಾನು ಒಂದೇ ಸಲ ತೊಗೊಂಬಿಡೋಣ, because ನನಗೆ ತೊಗೊಂಡಿದ್ದು ಸ್ಟಾರ್ಟಿಂಗೆಲ್ಲ 1, 2, 3 ಈ ಥರ ತೊಗೊಳ್ತಾ ಇದ್ದೆ, ಸಾಕಾಗ್ತಾನೇ ಇರಲಿಲ್ಲ. ಅದಕ್ಕೆ ಈ ಸಲ ಒಂದು 12 ತೊಗೊಂಬಿಡೋಣ, 12 ಅಂತ ಹೋಗಲಿಲ್ಲ, ಬಟ್ ಯಾವ್ದು ಇಷ್ಟ ಆಗುತ್ತೆ ಎಲ್ಲ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ನಾನು ತೊಗೊಂಡಿದ್ದು 12 ಏನೋ ತೊಗೊಂಡೆ ನಾನು. ಸೊ ಎಲ್ಲ ಇಷ್ಟ ಆಯಿತು ನನಗೆ, ಲಾಂಗ್ ಯಾವುದು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಎಲ್ಲ ವೆಸ್ಟರ್ನ್ ಅಂದರೆ ಮಂಡಿವರೆಗೂ ಬರೋಂಥದ್ದೇ, ನಮ್ಗೆ ಯಾವ್ದು ಕಂಫರ್ಟಬಲ್ ಇರುತ್ತೆ ಅದನ್ನು ಹಾಕ್ಕೊಂಡ್ರೆ ಚೆಂದ. ಬಟ್ ದೇವಸ್ಥಾನಕ್ಕೆಲ್ಲ ಇದನ್ನು ಹಾಕ್ಕೊಂಡು ಹೋಗೋಕ್ಕಾಗಲ್ಲ. ದೇವಸ್ಥಾನಕ್ಕೆ ಅಂದ್ಬಿಟ್ಟು ಇವಾಗ ನೋಡಿ ನಾನು ಎಷ್ಟೋ ಸೀರೆಗಳನ್ನ ಸ್ಟಿಚ್ ಮಾಡಿಸಿದ್ದೀನಿ, ಅದನ್ನು ಒಂದು ವ್ಲಾಗ್ ಮಾಡಬೇಕು. ಸಿಕ್ಕಾಪಟ್ಟೆ ಸೀರೆಗಳನ್ನ ಸ್ಟಿಚ್ ಮಾಡಿಸಿದ್ದೀನಿ, ಅದೆಲ್ಲ ಟೆಂಪಲ್ಗೆ ಹೋಗೋಕ್ಕೆ ಅಂದ್ಬಿಟ್ಟು. ಸೊ ಇದು ಹಂಗೆ ಸಿಟಿಗೆ ಅಲ್ಲಿ ಇಲ್ಲಿ ಹೋದಾಗ ಹಾಕ್ಕೊಳ್ಳೋಣ. ಸಡನ್ನಾಗಿ ಹಿಂಗೆಲ್ಲರೂ ಹೋಗ್ತಿದ್ದೀವಿ, ಒಂದು ಔಟಿಂಗ್ ಹೋಗ್ತಿದ್ದೀವಿ, ಒಂದು ಹೋಟೆಲ್ಗೆ ಹೋಗ್ತಿದ್ದೀವಿ ಅಂದರೆ ಡ್ರೆಸ್ಗಳೇ ಸಿಗಲ್ಲ, ಎಲ್ಲ ಹಳೇದು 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 ಅನ್ನೋದೇ ಫೀಲ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾನು ತೊಗೊಂಬಿಡೋಣ, ಜಾಸ್ತಿನೇ ತೃಪ್ತಿ ಇರುತ್ತೆ, ಅದನ್ನೇ ಬೇಕಾದರೆ ಹಾಕೋತಾನೇ ಇರ್ಬೋದಲ್ಲ ಅಂದ್ಬಿಟ್ಟು. ಸೊ ಒಂದು 12 ಸೆಲೆಕ್ಟ್ ಮಾಡಿ ಇಟ್ಟೆ. ಆ್ಯಂಡ್ ನಮಗಂತೂ ಸಿಕ್ಕಾಪಟ್ಟೆ ತುಂಬ ಹೆಲ್ಪ್ ಮಾಡ್ತಾರೆ ಇವರು. ಆ್ಯಂಡ್ ತುಂಬ ಖುಷಿ ಖುಷಿಯಿಂದ ಎಲ್ಲ ಡ್ರೆಸ್ಗಳನ್ನು ಬೇಜಾರಿಲ್ದಂಗೆ ತೆಗಿತಾರೆ, ನಮಗೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ತುಂಬ ರೀಸನಬಲ್, ಇವರ ಶಾಪಲ್ಲಂತೂ ತುಂಬ ರೀಸನಬಲ್ ಆಗಿ ವೆಸ್ಟರ್ನ್ ಡ್ರೆಸ್ಗಳನ್ನ ಕೊಡ್ತಾರೆ. ಇಷ್ಟು ಕಡಿಮೆ ವೆಸ್ಟರ್ನ್ ಡ್ರೆಸ್ಗೆ ನಿಮಗೆಲ್ಲೂ ಕೊಡಲ್ಲ ಗೈಸ್, ಎಲ್ಲೂ ಸಿಗೋದೇ ಇಲ್ಲ ಬಿಡಿ. ನಾನೇ ಆ ವೆಸ್ಟರ್ನ್ ಡ್ರೆಸ್ಗಳನ್ನ ಬ್ಯಾಂಗ್ಳೂರಲ್ಲಿ ತೊಗೊಂಡಾಗ 1500, 1800ವರೆಗೂ ಪೇ ಮಾಡಿ ತೊಗೊಂಡಿರೋಂಥದ್ದಿದೆ. ಸೊ ಶಾಪಿಂಗೆಲ್ಲ ಮುಗಿಸಿ ಆನ್ the way ಹೋಗ್ತಾ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಅಲ್ಲಿ ಯಾವ ಜ್ಯೂಸ್ ಕೇಳಿದ್ರು ಅದಿಲ್ಲ ಇದಿಲ್ಲ ಇದಿಲ್ಲ ಅದಿಲ್ಲ, ಆ ಫ್ರೂಟ್ ಇಲ್ಲ ಈ ಫ್ರೂಟ್ ಇಲ್ಲ ಅಂತಾರೆ. ತುಂಬ ಕ್ವಿಕ್ಕಾಗಿ ಸೇಲ್ ಆಗುತ್ತೆ. ಇಲ್ಲಿ ಸೀಸನಲ್ ಫ್ರೂಟ್ ಜ್ಯೂಸ್ ಬಂದು ಜಸ್ಟ್ 10 ರುಪೀಸ್ ಗೈಸ್. ಇದು ನಂಜಿ ಮಳಿಗೆ ಹತ್ರ ಇರೋದು. ಸೊ ಅದಕ್ಕೋಸ್ಕರ ಇಷ್ಟೊಂದು ಜನ ಬರ್ತಾರೆ ಇಲ್ಲಿಗೆ. ಗೊಂಬೆನೂ ನಾನು ಕುಡಿತೀನಿ ಅಂದ್ಬಿಟ್ಟು ಕುಡಿದ್ಲು. ನಾವೇನು ರಿಸ್ಟ್ರಿಕ್ಷನ್ ಮಾಡಲ್ಲ, ಕೋಲ್ಡು ಅದು ಇದು ಶೀತ ನೆಗಡಿ ಆಗುತ್ತೆ ಅಂದ್ಕೊಂಡು ನಾವು ನಾರ್ಮಲಾಗಿ ಗೊಂಬೆಗೆಲ್ಲ ಕೊಡ್ತೀವಿ ಗೈಸ್. ಅವಳು ಆರಾಮಾಗೇ ಇದ್ದಾಳೆ. ಅವಳಿಗೆ ಹೇಳಬೇಕು ಅಂದರೆ ಜಾಸ್ತಿ ನೆಗಡಿ ಆ ಥರ ಬರೋದೇ ಇಲ್ಲ ಅವಳಿಗೆ. ರಿಸ್ಟ್ರಿಕ್ಷನ್ ಎಲ್ಲಿ ಮಾಡ್ತಾರೆ ಅಲ್ಲೇ ಮಕ್ಳಿಗೆ ಕಾಯಿಲೆ ಇರ್ತವೆ. ಆ ರಿಸ್ಟ್ರಿಕ್ಷನ್ ಮಾಡದೇ ಇರೋದ್ರ ಕಾಯಿಲೆ ಇರೋಲ್ಲ. ಆನ್ the way ಬರ್ತಾ ನಾನು Hair cut ಮಾಡಿಸೋಣ ಅಂದ್ಬಿಟ್ಟು ಸೊ ಬಂದೆ. ಅವ್ರು ಫಸ್ಟು ಹೇರ್ ವಾಶ್ನ ಮಾಡ್ಕೋತಾ ಇದ್ದಾರೆ. ತುಂಬ ನೀಟಾಗಿ ಮಾಡಿದ್ರು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಸ್ವಲ್ಪ ಇದು ಹಬ್ಬಗಳದ್ದು ಟೆನ್ಷನ್ನು, ಪ್ಯಾಕಿಂಗು, ಬಿಸ್ನೆಸ್ಸು, ಆಮೇಲೆ ಇವಳ್ದು ನಾಮಕರಣದೆಲ್ಲ ಸ್ವಲ್ಪ ಸ್ಟ್ರೆಸ್ ಆಗಿ ಹೇರ್ ಫಾಲ್ ಜಾಸ್ತಿ ಆಗೋಕ್ಕೆ ಶುರು ಆಗಿಬಿಟ್ಟಿದ್ವು. ಅದಕ್ಕೆ ಕಟ್ ಮಾಡಿಸ್ಬಿಡೋಣ ಅಂತ ಮಾಡಿಸ್ದೆ. ಕಟ್ ಮಾಡಿಸಿದ್ಮೇಲೆ ಅಷ್ಟು ಹೇರ್ ಫಾಲ್ ಆಗ್ತಾಯಿಲ್ಲ ನನಗೆ, ಆರಾಮಾಗಿದೆ. ಆ್ಯಂಡ್ ತೆಳು ಇತ್ತು ಕೆಳಗಡೆ, ತುದಿನಲ್ಲಿ ತೆಳು ಇತ್ತು. ನಾನು ನಾರ್ಮಲಿ ಹೇರ್ ನನಗೆ ಅಷ್ಟೊಂದು ತೆಳು ಇಲ್ಲ, ಮಂದನೇ ಇದೆ ನನಗೆ. ನನಗೆ ಕಟ್ ಮಾಡಿಸ್ಬಿಡೋಣ ತುದಿದೆಲ್ಲ ಸ್ವಲ್ಪ ಇದು ಈ ನಮ್ಮ ಫ್ಲೀಟ್ಸ್ ಹೇರ್ ಬರುತ್ತಲ್ಲ, ಆ ಕಡೆ ಈ ಕಡೆ ಓಪನ್ ಆದಂಗೆ ಆದಂಗೆ ತುಂಬ ಇತ್ತು ಅದು ಫ್ಲೀಟ್ಸ್ ಹೇರು. ಅದಕ್ಕೆ ಅದನ್ನೆಲ್ಲ ತೆಗ್ಸ್ಬಿಡೋಣ ಅಂದ್ಬಿಟ್ಟು ಕಂಪ್ಲೀಟ್ ತೆಗೆಸ್ದೆ. ಆದಷ್ಟು ಲಾಂಗಲ್ಲೇ ಲೇಯರ್ ಮಾಡಿ ಅಂತ ಹೇಳಿದೆ, ಅತಿ ಶಾರ್ಟ್ ನನಗೆ ಬೇಡವೇ ಬೇಡ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಅವರು ನಾನು ಹೇಳ್ದಂಗೆ ಹೇರ್ ಕಟ್ನ ಮಾಡಿಕೊಟ್ರು. ನನಗೆ ಇನ್ನೊಂದೇನೆಂದರೆ, ಮನೆಗೆ ಹೋದ ತಕ್ಷಣ ಅಪ್ಪು ಕಂಡುಹಿಡಿತಾನೆ ಅಂತ ಅಂದ್ಕೊಂಡೆ. ಬಟ್ ನಾವು ಆನ್ the way ಹೋಗ್ತಾ ಹೆಲ್ಮೆಟ್ ತೊಗೋಬೇಕಿತ್ತು. ನಮ್ಮ ಮನೆ ದಾನಶೂರಕರ್ಣ ಅವ್ರ ಫ್ರೆಂಡ್ಸ್ಗೆಲ್ಲ ಕೊಟ್ಟು ಕೊಟ್ಟು ಹೆಲ್ಮೆಟೆಲ್ಲ ತೀರಿಸ್ಬಿಟ್ಟಿದ್ರಲ್ಲ, ಸೊ ಅದಕ್ಕೆ ಈ ಸಲ ಹೆಲ್ಮೆಟ್ ತರ್ಕೊಂಡು ಬಂದ್ವಲ್ಲ, ಅದನ್ನು ನೋಡ್ಬಿಟ್ಟು ಅಪ್ಪು ಅದನ್ನು ಕಂಡುಹಿಡಿತಾನಿದ್ದಾನೆ ಹೊರತು ನನ್ನ ಹೇರ್ ಕಟ್ನ ಅವ್ನು ಅಬ್ಸರ್ವೇ ಮಾಡ್ತಾಯಿಲ್ಲ. ಪ್ರಮೋದ್ ಅವ್ರು ಹೇಳಿದರು, ನೋಡ್ಕೊ ಅವನು ಹೆಲ್ಮೆಟ್ ಅಬ್ಸರ್ವ್ ಮಾಡ್ತಾನೆ, ನೀನು ಹೇರ್ನ ಅಬ್ಸರ್ವ್ ಮಾಡಲ್ಲ ಅಂತ. ಹೇರ್ ಕಟ್ ಅಂತೂ ಲಾಂಗ್ ಲೇಯರಲ್ಲಿ ಮಾಡಿಸಿದ್ದು ಅಲ್ಟಿಮೇಟಾಗಿ ಬಂದಿತ್ತು. ಸೊ ಅತಿ ಶಾರ್ಟ್ ಮಾಡಿಸಿ ಮತ್ತೆ ನಾನು ಲಾಸ್ಟ್ ಟೈಮ್ ಥರ ಬೇಜಾರು ಮಾಡ್ಕೊಳ್ಳೋದು ಬೇಡ, ಹೇರ್ ಬೆಳೆಸ್ತೀನಿ ಅನ್ನೋ ಕಾನ್ಫಿಡೆಂಟ್ ನನಗಿದೆ. ಸೊ ಅದಕ್ಕೋಸ್ಕರ ಅತಿ ಶಾರ್ಟ್ ಏನು ಬೇಡ, ಲಾಂಗೇ ಇರಲಿ, ಇನ್ನೂ ಕೆಳಗಡೆ ಕೆಳಗಡೆ ಬೆಳೆಸೋಣ ಅಂದ್ಬಿಟ್ಟು.
ಏನ್ ಚೇಂಜ್ ಆಗೈತೆ?
ಏನು ಚೇಂಜ್ ಆಗೈತು?
ಅಲ್ಲಿ ಹುಡುಕ್ತ
ಕಂಡಿಡ್ತೀನಿಲ್ಲ. ಏನು ಚೇಂಜ್ ಆಗೈತು?
ಅವನ್ಗೆ ಅದೆಲ್ಲ ಇಲ್ಲ ಹೆಲ್ಮೆಟ್. ನಾನು ಹೇಳಿಲ್ವಾ, ನಾನೇನು ಹೇಳ್ದೆ ಅದನ್ನೇ ಕಂಡುಹಿಡಿತವನು ಅಷ್ಟು.
ಹಿಡಿಯೋದು ಇಲ್ಲಿ ನೋಡು, ಏನು ಚೇಂಜ್ ಆಗೈತು?
ಹ್ಞೂ ಹ್ಞೂ
ಅದು ಏರ್ ಕೂರಲ್ಲ ಅಂದ್ಬಿಟ್ಟು ಮಾಡಿಸಿರ್ಲಿಲ್ಲ. ಚೆನ್ನಾಗಿದೆಯಾ? ಹೆಂಗೆ ಕಾಣ್ತಿದ್ದೀನಿ ಅಪ್ಪು?
ಅದು ಬೇಡ ಅವನಿಗೆ ಅಲ್ಲಿ ಹೆಲ್ಮೆಟ್.
ಅವನು ಹೊಸ ಹೆಲ್ಮೆಟ್ ಇಲ್ಲ ಗಡ್ವಾ. ಹೆಂಗೆ ಕಾಣ್ತಿದ್ದೀನಿ? ಮಾಡಿಸ್ಬೇಕಿತ್ತ ಮಾಡಿಸ್ಬಾರ್ದಿತ್ತ? ಅದು ಫುಲ್ಲು ತುದೀಲಿ ಒಂಥರ ಕಾಣ್ತಿತ್ತಲ್ಲ ಇಲ್ಲಿ. ತುಂಬ ಸಕ್ಕತ್ತಾಗಿ ಬಂದಿದೆ, ನೋಡ್ತಾ ಇರ್ಬೋದು, ಲಾಂಗಲ್ಲೇ ಇದೆ. ಆ್ಯಂಡ್ ಅಪ್ಪು ಹೇರ್ ಕಟ್ ಕಂಡು ಹಿಡಿಲೇ ಇಲ್ಲ. ರಂಜಿನಿ ಅವ್ರು ಕಂಡಿಡಿದ್ರಿ, ಹೇರ್ ಕಟ್ ತುಂಬ ಚೆನ್ನಾಗಿದೆ ಅಂತಿದ್ರು. ನೀವು ಫಂಕ್ಷನಲ್ಲೇ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತಿದ್ರು. ಮಾಡಿಸ್ಬೋದಿತ್ತು ಫಂಕ್ಷನಲ್ಲಿ, ನಾನು ಅವ್ರಿಗೆ ಹೇಳ್ದೆ. ನನಗೇನೆಂದರೆ ಅದು ಕರೆಕ್ಟಾಗಿ ಹೇರ್ ಸ್ಟೈಲ್ ಕೂರಲ್ಲ, ಹೇರ್ ಕಟ್ ಮಾಡಿಸ್ಬಿಟ್ರೆ ಅದು ಒಂಥರ ಬಿಡಿ ಬಿಡಿ ಬಿಟ್ಕೊತಾನೆ ಇರುತ್ತೆ ಅಂದ್ಬಿಟ್ಟು ಮಾಡಿಸಿರ್ಲಿಲ್ಲ. ನಾವು ಹೋಟೆಲಿಗೆ ಬಂದ್ವಿ. ಪ್ರಮೋದ್ ಅವ್ರ favourite hotel guys. Daily daily hotel ಕರ್ಕೊಂಡೋದ್ರು ಪ್ರಮೋದ್ ಅವ್ರು ಬೇಜಾರಿಲ್ಲದೆ ಬರ್ತಾರೆ. Because ಅಷ್ಟು ಅಷ್ಟು ಸಕ್ಕತ್ತಾಗಿರುತ್ತೆ, ಮನೆ ಫುಡ್ ಥರ ಇರುತ್ತೆ. ಅದಕ್ಕೆ ನಾವು ರೆಗ್ಯುಲರಾಗಿ ಇಲ್ಲೇ ಹೋಗೋದು ಯಾವಾಗ್ಲೂ. ಸೊ ನಾನು ಇವಾಗ ಯಾವ್ಯಾವ ಡ್ರೆಸ್ ತಂದೆ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಆ್ಯಂಡ್ ನನ್ನ ತಂಗಿ ಒಂದು ಗಿಫ್ಟ್ ಕಳಿಸಿದ್ಲು, ಅದನ್ನು ತೋರಿಸೇ ಇರಲಿಲ್ಲ, ಅದು ಬರುತ್ತೆ, ನೋಡ್ಕೊಬನ್ನಿ. ಗೈಸ್, ಇದು ಆ್ಯಕ್ಚುಲಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಫಸ್ಟು ನನಗೆ ಗಿಫ್ಟ್ ಬಂದಿದೆ ಇದು. ಇದು ಒಂದಾನೊಂದು ಕಾಲದಲ್ಲಿ ನನಗೆ ಸಬ್ಸ್ಕ್ರೈಬರ್ ಆಗಿದ್ಲು, ಬಟ್ ಇವಾಗ ಸ್ವಂತ ತಂಗಿ ಥರ ಆಗೋಗಿದ್ದಾಳೆ, ಚೈತನ್ಯ ಅಂತ. ಸೊ ಲಾಸ್ಟ್ ಗಿಫ್ಟ್ ವ್ಲಾಗಲ್ಲಿ ನಾನು ಇದನ್ನು ಮಿಸ್ ಮಾಡಿಬಿಟ್ಟಿದ್ದೆ. So sorry Chaitanya. So first ಅವಳೇ ಕಳಿಸಿದಲ್ವ ರೀ?
ಹ್ಞೂ,
ಅವಳೇ ಫಸ್ಟ್ ಕಳಿಸಿದ್ದು ಇದನ್ನು,
ಅದು ಎತ್ತಿಟ್ಬಿಟ್ಟಿದ್ವಿ, ಸೊ ಹಂಗಾಗಿ ಮರ್ತೋಗ್ಬಿಟ್ಟಿದೆ ಅದು.
ಮರ್ತ್ಕೊಂಡ್ಬಿಟ್ಟಿದ್ದೀವಿ ಅದು, ಹಂಗಾಗಿ. ಸೊ ಯೂಸ್ ಆಗೋಂಥದ್ದನ್ನ ಕಳಿಸಿದ್ದಾಳೆ ನೋಡಿ, ಅವಳೇ ಸೆಲೆಕ್ಟ್ ಮಾಡಿ ಗೊಂಬೆ ಪುಟಾಣಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ಇದನ್ನು ಕಳಿಸಿದ್ದಾಳೆ ಆರ್ಡರ್ ಮಾಡಿ. ಅಡ್ರೆಸ್ ತೊಗೊಂಡಿದ್ಲು ನನ್ನ ಹತ್ರ ಅವಳು.
ನೋಡಿ ಈ ರೀತಿ ಬರುತ್ತೆ ಇದು. ಹಿಂಗೆ ಇಟ್ಕೊಂಡು ಇಲ್ಲಿ ಲಾಕ್ ಮಾಡಬೇಕು ಇದನ್ನು. ಕೆಲಸ ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ. Thank you ಕಣೋ, thank you so much. And ತುಂಬ ವೆಯ್ಟ್ ಇದೆ ಇದು, ಕೇಜ್ ಇದೆ, ನಾವು ಕುತ್ಕೊಂಡ್ರು ಏನೂ ಆಗಲ್ಲ, ಅಷ್ಟು ಗಟ್ಟಿ ಇದೆ ಇದು. Thank you Chaitanya, thank you for this beautiful gift. Chaitanya ಕೊಟ್ಟಿರೋದು ಇದು. ಹಿಂಗೆ ಲಾಕ್ ಮಾಡಬೇಕಲ್ಲ ಇದು.
ಹಾಂ, ಲಾಕ್ ಮಾಡ್ಬಿಟ್ಟು ಹಾಕ್ಬೋದು. ಎರಡು ಸೇರಿಸಿ ಲಾಕ್ ಮಾಡು.
ಇವಾಗ ಬಂದ ತಕ್ಷಣ ಮನೆಗೆ ನೆನಪಾಯಿತು, ಅದಲ್ಲದೆ ಇವರು ಅಪ್ಪ ಮಕ್ಕಳು ಎಷ್ಟೊಂದು ಬಟ್ಟೆಗಳು ತೊಗೊಂಡಿದ್ದಾರೆ.
ನಾವು ತಗೊಂಡಿಲ್ಲ, ನಾವು ತಗೊಂಡಿಲ್ಲ. ನಾನು ತಗೊಂಡಿರೋದೇ ಎರಡು ಟೀ ಶರ್ಟು.
ಇಲ್ಲಿ ನೋಡಿ, ನಾನು ಅವಾಗಲೇ ಬರುತ್ತೆ ವಿಡಿಯೋ ನಂದು ಬಟ್ಟೆಗಳು ತೊಗೊಂಡಿರೋದು. ಇವ್ರು ನೋಡಿ ಇಲ್ಲಿ ನೋಡಿ.
ಹಾಂ, ಇವ್ರು ಇದು ಈ ಕಡೆದೆಲ್ಲ ಯಾರ್ದು?
ಆಮೇಲೆ ಹೇಳ್ತಾರೆ ಗೈಸ್, ಎಂಥ ಶ್ರೀಮಂತರು ನಿನ್ನಷ್ಟು ಕ್ಲಿಪ್ ತೊಗೊಳಲ್ಲ ಬಿಡು, 1000 ರೂಪಾಯಿ ಕ್ಲಿಪ್ಪು ಎಂಥ ಶ್ರೀಮಂತರು ತೊಗೊಳಲ್ಲ.
1,000 ರೂಪಾಯಿಗೆ ಹೋಗ್ಬಿಟ್ಟು ಕ್ಲಿಪ್ ತಗೊಳ್ಳೋದು ಯಾರು ನೋಡಿದ್ದೀರಾ?
ನಾನಿದ್ದೀನಿ ಬೈತಾ ಬಿದ್ದವ್ರೆ.
ಏನು 100 ರುಪೀಸ್ ಮ್ಯಾಕ್ಸಿಮಮ್ ಇಲ್ಲ 200 ರುಪೀಸು. 1,000 ರೂಪಾಯಿಗೆ ಬರೀ ಯಾವುದು ಕ್ಲಿಪ್ಸು ಮತ್ತು ಇನ್ನೊಂದೇನು ಸ್ಟಿಕ್ಕರು ಕ್ಲಿಪ್ಪು ಅಷ್ಟೇ.
ಸ್ಟಿಕ್ಕರ್ ಅಷ್ಟೇ.
ಅಷ್ಟು ಸೇರಿ 1,000 ರೂಪಾಯಿಗೆ ತಂದವಳೆ.
ಇದು 1000 ರೂಪಾಯಿಗೆ ಕ್ಲಿಪ್ಸ್ ಎಷ್ಟು ತಂದಿದ್ದೀವಿ. ಬೈತಾರೆ ಅದಕ್ಕೆ, ಯಾವ ಶ್ರೀಮಂತರು ತಗೊಳ್ಳಲ್ಲ, 1000 ರೂಪಾಯಿ ಕ್ಲಿಪ್ ತೊಗೊಂಡಿದ್ಯಲ್ಲ, ನಿನ್ನ ತಲೆ ಕೆಟ್ಟೋಗ್ಬಿಟ್ಟೈತೆ ಅಂತ ಬೈತಾರೆ. ಸೊ ಇವಾಗ ನಾವೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು.
ಇಲ್ಲಿ ನೋಡಿ, ಇವನು ಗೊಂಬೆಗೆ ತಂದಿರೋದೆಲ್ಲ ಎತ್ಕೊಂಡು ಇವನು ಹಾಳು ಮಾಡ್ಬೇಕೀಗ. ಕಾಯ್ತಾ ಇದ್ದ ಅವನು ಬೆಳಗ್ಗೆ ನೋಡ್ಬಿಟ್ಟ ಸ್ಕೂಲಿಂದ ಬರೋ ತನಕ.
ದುಡ್ಡು ಇದೆ ನೋಡಿ ಗೈಸ್.
ದುಡ್ಡು ಇದೆ, ಮಜಾ ಮಾಡ್ಕೊಳ್ಳಿ ನೀವು.
ಮಜಾ ಮಾಡ್ಕೊಳ್ಳಿ ರೀ, ಒಂದು ವಿಡಿಯೋ ಮಾಡಿಬಿಡ್ಲಾ? ಹಾಂ. ಸೊ ಎಸ್ ಗೈಸ್, ಮನೆಗೆ ಬಂದ್ವಿ. ಸೊ ತೋರಿಸ್ತೀನಿ ಎಷ್ಟು ತೊಗೊಂಡಿದ್ದೀನಿ ಡ್ರೆಸ್ಗಳು ಅಂತ. ಆ್ಯಂಡ್ ನೋಡಿ ಎಷ್ಟು ಶಾರ್ಟ್ ಕಟ್ ಮಾಡಿಸಿದ್ದೀನಿ. ಶರ್ಟರಿ ಇಷ್ಟು ಮಾಡಿಸಿಲ್ಲ ಗೈಸ್, ಅದು ಕೌಡ್ಲು ಹೊಡೆದು ಬಿಟ್ಟಿತ್ತು ಅಂದ್ಬಿಟ್ಟು ಮಾಡ್ಸೋಕೆ ಹೋಗಿ ಕತೆ ಮಾಡಿಸ್ಕೊಂಡು ಬಂದಿದ್ದೀನಿ. ರಂಜಿನಿ ಅವ್ರು ಚೆನ್ನಾಗಿದೆ ಬಿಡಿ ಚೆನ್ನಾಗಿದೆ ಬಿಡಿ ಅಂತಾರೆ. ಇದೆಲ್ಲ ರೀ ಫುಲ್ ತೆಗ್ದವ್ರೆ ಅದು. ಇಲ್ಲಿ
ಹಂಗೇನೆ ಮೇಲ್ಗಡೆ ಲೇಯರ್ ಕಟ್ ಅಂದರೆ ಶಾರ್ಟ್ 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 ಹೋಗಿತ್ತು.
ಲೇಯರ್ ಬಿಟ್ಟು ಬೇರೆ ಮಾಡಿಸ್ಬೇಕಿತ್ತೇನೋ.
ಸ್ಟ್ರೇಟ್ ಕಟ್ ಹಂಗೆ ಬಿಡಿಸ್ಬಿಡ್ಬೇಕಿತ್ತು. ಫಸ್ಟ್ ಮಾಡಿದ್ರೆ ಕರೆಕ್ಟ್ ಇತ್ತು ಅದು.
ಹೌದಾ? ಸೊ ಈ ರೀತಿ ಇದೆ ಗೈಸ್, ಚೆನ್ನಾಗಿ ಕಾಣ್ತಿದೆಯಾ? ಹೇಗೆ ಕಾಣ್ತಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಾನು ಯಾವ್ಯಾವ ಡ್ರೆಸ್ ತೊಗೊಂಡೆ ಅಂತ ತೋರಿಸ್ತಾ ಹೋಗ್ತೀನಿ ಇವಾಗ. ಓ, ಇದೆಲ್ಲ ಓಪನೇ ಮಾಡಿಲ್ಲ. ನನಗೆ ವೆಸ್ಟರ್ನ್ ಡ್ರೆಸ್ಸು ಹುಡ್ಕಿ ಹುಡ್ಕಿ ಸಾಕಾಗ್ತಾಯಿತ್ತು ಗೈಸ್. ಅದಕ್ಕೆ ತೊಗೊಂಡೇ ಬಂದ್ಬಿಡೋಣ ಅಂದ್ಬಿಟ್ಟು ಇವತ್ತು ಹೋಗಿದ್ದೆ. ನೋಡಿ, ಇದಕ್ಕೆ ಬಂದು ಪ್ಯಾಂಟ್ ಬರುತ್ತೆ, ಎಲ್ಲ ಸಾಫ್ಟ್ ಮೆಟೀರಿಯಲ್ಲೇ ಪ್ಯಾಂಟ್ ಬರುತ್ತೆ. ಇದೊಂದು ಕ್ಯೂಟಾಗಿದೆ. ಇದೊಂದು ಸಖತ್ತಾಗಿದೆ ಅಲ್ಲ, ಕಲರೆಲ್ಲ ಚೆನ್ನಾಗಿದೆ. ಎಲ್ಲ ಆಫ್ ಏನಿದೆ, ವೆಸ್ಟರ್ನ್ ಡ್ರೆಸ್ ಎಲ್ಲ. ಆ್ಯಂಡ್ ಇದು ನನ್ನ ಹತ್ರ ನಾನು ಬರ್ಡೇಲಿ ಹಾಕಿದ್ದೆ, ನೀವು ನೋಡಿರ್ಬೋದು. ಅದರಲ್ಲೇ ಅದು ಫುಲ್ ಇತ್ತು ನಾನು ಬರ್ಡೇಲಿ ಹಾಕಿದ್ದು. ನಾನಿವಾಗ ಇದನ್ನು ಆಫ್ ತೊಗೊಂಡಿದ್ದೀನಿ. ಚೆನ್ನಾಗಿ ಕಾಣ್ತಿದ್ಯಪ್ಪು? ತೋರಿಸ್ತಿದ್ದೀನ ಕರೆಕ್ಟಾಗೆ?
ಆ.
ಅಪ್ಪು ನೋ ರಿಯಾಕ್ಷನ್ ನನ್ನ ಹೇರ್ ಕಟ್ಗೆ. ಅವ್ರ ಪಪ್ಪ ಹೇಳಿದ್ರು ಹೆಲ್ಮೆಟ್ ಯಾವುದು ಹೊಸದು ಒಂದು, ಅವನು ಅದನ್ನೇ ಅಬ್ಸರ್ವ್ ಮಾಡ್ತಾನೆ ಅಂತ. ಸೊ ಅದು ಹಂಗೆ ಆಗೋಯ್ತು. ಅದ್ರ ಮೇಲೆ ಒಂದು ಸ್ಟ್ರಕ್ ಬಂದಿದೆ.
ಮೀ ಅಮ್ಮ, me me.
No, only me.
ಪಪ್ಪ.
ಇದೊಂದು
ಪಪ್ಪ ಪಪ್ಪ.
ಹೇಗೆ ಬೇಗ ತೋರಿಸ್ತಾ ಇದ್ದೀನಿ ಎಲ್ಲ. ಪ್ರಮೋದ್ ಅವ್ರ ಜೇಬಿಗೆ ಸರಿ ಕತ್ರಿ ಮಾಡಿ ಬಂದಿದ್ದೀನಿ ಇವತ್ತು. ಇದು ನನಗೆ ಒಂದು ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದು ಗೊಂಬೆಗೆ. ಈ ಕ್ಯೂಟ್ ಒಂದು ಟಾಪ್ಗೆ ಕ್ಯೂಟಾಗಿರೋ ಪ್ಯಾಂಟ್,
ಅಮ್ಮ.
ಇದಕ್ಕೆ ಮ್ಯಾಚ್ ಆಗಂಗೆ ನಾನು ಇದೊಂದು ಡ್ರೆಸ್ ತೊಗೊಂಡೆ. ಚಿನ್ನಿ, ಎರಡು ತೊಗೊಂಡ್ಬಿಡ್ತೀನಿ ಒಂದೇ ಕಲರು.
ಹೌದಾ?
ಇಲ್ಲ ಇಲ್ಲ, ಅದು ಬಫು, ಇದು ಫುಲ್ ಸ್ಲೀವ್. ಇದೊಂದು. ಆ್ಯಂಡ್ ಇದು ಮನೆ ಹತ್ರ ಹಾಕ್ಕೊಳ್ಳಿಕ್ಕೆ ಡೈಲಿ ವೇರ್ಗೆ. ಇದು ನಾನು ಬೇಡ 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 ಅಂದ್ಕೊಂಡು ಲಾಸ್ಟ್ಗೆ ಅವ್ರು ಇಲ್ಲ ಮೇಡಮ್ ಇದು ಚೆನ್ನಾಗಿ ಕಾಣುತ್ತೆ ನಿಮಗೆ ತಗೊಳ್ಳಿ ಅಂದ್ಬಿಟ್ಟು ಇದೊಂದು ಹಾಕ್ಬಿಟ್ರು ವೈಟ್ ಕಲರಲ್ಲಿ.
ವೈಟ್ ಕಲರ್ ಕರೆ ಆಗುತ್ತೆ ಅಮ್ಮ. ಹೇಳ್ಬಿಟ್ಟೆ.
ನಂಗೇನು ಇದು ಇದು ಒಂದೇ ಅನಿಸುತ್ತೆ ಕರೆಕ್ಟು. ಇದು ಇದು ಒಂದೇ, ಆದರೆ ಕಲರ್ ಚೇಂಜ್. ಇದು ಪಿಂಕು, ಇದು ವೈಟ್.
ಅಮ್ಮ, ಕರೆ ಮಾಡ್ಕೋತೀಯ?
ಪರವಾಗಿಲ್ಲ, ಒಂದೊಂದು ಮ್ಯಾನೇಜ್ ಮಾಡ್ಕೊಳ್ಳೋಣ. ಆ್ಯಂಡ್ ಇದೊಂದು ಚೆನ್ನಾಗಿದೆ ಅದು.
ಫ್ಲವರ್ಸ್.
ಇದು ಹಿಂದೆ ಕಟ್ಟಲಿಕ್ಕೆ ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಇದಕ್ಕೆ ಒಂದು ಪ್ಯಾಂಟ್, ಬ್ಲ್ಯಾಕ್ ಕಲರ್ ಪ್ಯಾಂಟ್. ಯಾವ್ದಾದ್ರು ಟಾಪ್ನ ಮಿಸ್ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು. ಇವಾಗ ನಾನು ವೇರ್ ಮಾಡಿದ್ದೀನಲ್ಲ, ಅದರಲ್ಲೇ ಇದು ಬೇರೆ ಕ್ಲಾತಲ್ಲಿ.
ಅಮ್ಮ.
ಇದಕ್ಕೊಂದು ಸ್ಟ್ರಗ್ ಬರುತ್ತೆ.
ಆ್ಯಂಡ್ ಇದೊಂದು ಲಾಸ್ಟ್ ಟೈಮೇ ತೊಗೋಬೇಕು ಅಂದ್ಕೊಂಡಿದ್ದೆ, ತರೋಕ್ಕಾಗಿರಲಿಲ್ಲ. ಸೊ ಈ ಸಲ ಬಂದಿತ್ತು, ತೊಗೊಂಡು ಬಂದ್ಬಿಟ್ಟೆ. ಪ್ರಮೋದ್ ಅವರು ನನ್ನ ಬರ್ಡೇ ಟೈಮಲ್ಲಿ ವೆಸ್ಟರ್ನ್ ಡ್ರೆಸ್ಗಳನ್ನ ತರಕ್ಕೆ ಹೋಗಿದ್ರು. ಯಪ್ಪ ವಾಯ್ಸ್. ತರಕ್ಕೆ ಹೋದಾಗ ಕಲೆಕ್ಷನ್ಸ್ ಇರಲಿಲ್ವಂತೆ, ಅದಕ್ಕೆ ಇದೊಂದು, ಇನ್ನೊಂದು ಬರ್ಡೇ ದಿನ ಪಿಂಕ್ ಕಲರ್ ಹಾಕಿದ್ದೆ, ಇದೊಂದು ಮತ್ತು ಇನ್ನೊಂದು ತಂದಿದ್ರು. ಅವ್ರು ಹೇಳ್ತಾಯಿದ್ರು ಸರ್ ಬಂದಾಗ ಲಾಸ್ಟ್ ಟೈಮು ಕಲೆಕ್ಷನ್ ಇರಲಿಲ್ಲ, ಈ ಸಲ ಇದೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇದೊಂದು ತೊಗೊಂಡೆ. ಇದು ಹೋಗ್ತಿದ್ದಂಗೆ ಕ್ಯಾಟ್ಲಾಗಿಗೆ ಹಾಕಿದ್ರು. ಅದು ನೋಡಿದ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅದಕ್ಕೆ ಮುಂದೆ ಏನೋ ಫ್ಲವರ್ ಬರುತ್ತೆ, ಇಲ್ಲಿ ಫ್ಲವರ್ ಮತ್ತು ಒಂದು ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಸೊ ಟೋಟಲ್ ಬಂದು 12 ತಂದಿದ್ದೀನಿ. ಅಪ್ಪಾ ದೇವ್ರೇ. ಸೊ ಇರಲಿಲ್ಲ ಗೈಸ್, ಬೇಕು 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 ಅಂತ ಕಂಪ್ಲೀಟ್ ಇವಾಗ ಕಬೋರ್ಡ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು ಎಲ್ಲ ತೆಗಿತಾ ಇದ್ದೀನಿ. ನನ್ನ ಹತ್ರ ಇರೋ ಓಲ್ಡ್ ಡ್ರೆಸ್ಗಳೆಲ್ಲ ಆಶ್ರಮ ಕೊಟ್ಬಿಡೋಣ, ಇಲ್ಲಾಂದರೆ ಇಲ್ಲಿ ಕಸ್ದವ್ರು ಬರ್ತಾರಲ್ಲ ಅವ್ರಿಗಾರು ಅಟ್ಲೀಸ್ಟ್ ಕೊಟ್ಟರೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಒಂದು ಕಡೆಯಿಂದ ತೆಗಿತಾ ಇದ್ದೀನಿ. ಹಳೇದೆಲ್ಲ, ಹಳೇದಂತ ಏನಿಲ್ಲ, 1 or 2 days ಹಾಕ್ಕೊಂಡಿರೋದೇನೆಲ್ಲ. ಸೊ ಎಲ್ಲ ಕಂಪ್ಲೀಟ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ಈ ರೀತಿ ಹೊಸ ತಂದಿದ್ದೀನಿ. ಮತ್ತು ಸೀರೆಗಳೆಲ್ಲ ತೊಗೋತಿದ್ದೀನಲ್ಲ, ಎಲ್ಲ ಇವಾಗ ನೀಟಾಗಿ ಜೋಡಿಸ್ಕೋಬೋದು ನಾನು. ನಾನು ಹಾಕದೇ ಇರೋದೆಲ್ಲ ಅಟ್ಲೀಸ್ಟ್ ಬೇರೆಯವ್ರಿಗಾದ್ರು ಯೂಸ್ ಆಗುತ್ತೆ. 1 or 2 days ಹಾಕಿರೋದು ಅಷ್ಟು ಅಂಥದ್ದೆಲ್ಲ ಕೊಟ್ಬಿಡ್ತಾ ಇದ್ದೀನಿ. ಸೊ ಎಸ್, ಈ ವಿಡಿಯೋ ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Cut ಮಾಡಿಲ್ಲ, ಕಟ್ ಮಾಡಿ.